Welcome back to Appanna YouTube channel. ಇವತ್ತು ಬೆಂಡೆಕಾಯಿ ಗೊಜ್ಜು ವೆರೈಟಿಯಾಗಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಅನ್ನ, ಸೌತೆಕಾಯಿ ಅದನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಆಯಿತು, ಮಧ್ಯಾಹ್ನಕ್ಕೆ ಬೇಕಲ್ವಾ, ಹಾಗಾಗಿ ಒಂದು ನಾಲ್ಕು ಜನಕ್ಕಾಗಷ್ಟು ಮಾಡ್ತಿದ್ದೀನಿ. ನನಗೆ ಒಬ್ಬರಿಗೆ ಆಗಷ್ಟು ಮಾಡ್ತೀನಿ, ಬಟ್ ನಾಲ್ಕು ಜನಕ್ಕಾಗಷ್ಟು ಮಾಡ್ತಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಹೇಳ್ತೀನಿ. ಬೆಂಡೆಕಾಯಿ ನಮ್ಮ ಕಡೆ ಎಲ್ಲ ಬೆಂಡೆಕಾಯಿ ತೊಳೆಯಲ್ಲ, ಯಾಕಂತಂದರೆ ಅದು ಬಂಕ ಇರುತ್ತೆ ಅಂತ ನಮ್ಮಮ್ಮ ಹಂಗೆ ಇದು ಮಾಡ್ತಾರೆ, ಬಟ್ ನಾನು ತೊಳೆದಿದ್ದೀನಿ. ಈರುಳ್ಳಿ ಒಂದು ಹಚ್ಕೊಂಡಿದ್ದೀನಿ, ಟಮಾಟ ಹಣ್ಣು, ಮತ್ತು ಇಲ್ಲಿ ನೋಡಿ ಕೊಬ್ಬರಿ, ಮತ್ತು ಚಕ್ಕೆ, ಲವಂಗ, ಶುಂಠಿ, ಎರಡು ನಾಲ್ಕರಷ್ಟು ಒಣಮೆಣ್ಸಿನ್ಕಾಯಿ, ಮತ್ತು ಕುದೀನ್ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದರಲ್ಲಿ ಇಟ್ಟಿದ್ದೀನಿ. ಪುದೀನ ನನ್ನ ನಾನೇ ಬೆಳೆದಿರೋ ಅಂಥದ್ದು ಇದು. ಗಮ್ಮ ಅಂತ ಇದೆ, ನಾಟಿ ಇಲ್ಲ ಫಾರಮ್ ಅನಿಸುತ್ತೆ. ಹಾಗಾಗಿ ಫಸ್ಟ್ ಟೈಮು ನಾನು ಪಾಟಲ್ಲಿ ಹಾಕಿರೋದು ಕಿತ್ಬಿಟ್ಟು ಇಟ್ಟಿದ್ದೀನಿ. ನ್ಯಾಚುರಲ್ ಆಗಿ ಇದು ಹಸು ಗೊಬ್ಬರ ಹಾಕಿ ಬೆಳೆಸಿರೋದು ನಾನು, ಹಂಗಾಗಿ ನ್ಯಾಚುರಲ್ ಆಗಿರುತ್ತೆ, ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು ಹಾಕಿದ್ದೀನಿ. ಈಗ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸನ್ನು ಬಾಣಲಿಯಲ್ಲಿ ಇದು ಮಾಡ್ಕೊಳ್ಳೋಣ. ಮೊದಲನೇದಾಗಿ ಚಕ್ಕೆ ಹಾಕಿದ್ದೀನಿ. ನಂತರ ಲವಂಗ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸನ್ನು, ಜಾಸ್ತಿ ಅದು ಇದ್ರ ಥರ ಹಾಕ್ಬಿಡುತ್ತೆ. ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ನಾನು ಸಿಪ್ಪೆ ತೆಗ್ದಿಲ್ಲ, ಯಾಕಂತಂದ್ರೆ ಆ ಟೇಸ್ಟ್ ಇರ್ಲಿ ಅಂದ್ಬಿಟ್ಟು. ಇದು ಮಸಾಲೆ ಇದ್ರಾಗಿರೋದ್ರಿಂದ, ಮಸಾಲೆ ಇದ್ರಲ್ಲಿ ಇದ್ ಮಾಡ್ಕೊಳ್ಳೋದ್ರಿಂದ ನಾನು ತೆಗ್ದಿಲ್ಲ. ಅಂತ ಇದೆ ಬೆಳ್ಳುಳ್ಳಿ ಹಾಕಿದ್ದಕ್ಕೆ, ನಾಟಿ ಬೆಳ್ಳುಳ್ಳಿ. ಹ್ಮ್ ಆಮೇಲೆ ಶುಂಠಿ ಶುಂಠಿ ಹಾಕ್ತಾ ಇದ್ದೀನಿ. ಸ್ಪೆಷಲ್ ಪಲಾವ್ ನಾಳೆ ಹೇಳ್ಕೊಡ್ತೀನಿ. ಇವತ್ತು ಆ ಬೆಂಡೆಕಾಯಿ ಗೊಜ್ಜಿಗೆ ನಾಲ್ಕು ಜನಕ್ಕೆ ಎಷ್ಟು ಮಾಡಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೆ ನಾನು ಒಂದೊಂದು ಮಾತ್ರನೇ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮಾತ್ರನೇ ನಾನು ಇದು ಮಾಡೋದು. ನಾನು ಗೊಜ್ಜಲ್ಲಿ ಉಪಯೋಗಿಸ್ತೀನಿ. ಇನ್ನೆಲ್ಲ ಇದಕ್ಕೆ ಹಾಕ್ತೀನಿ, ಜಾರ್ಗೆ ಹಾಕ್ತೀನಿ. ಇಲ್ಲಿ ಎರಡು ಅಥವಾ ಮೂರು ಖಾರ ಇರುವಂತಹ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಪುದೀನ, ಮತ್ತೆ ನಮ್ಮ ಒಂದು ಪಾಟಲ್ಲಿ ಏನು ಹಾಕಿದ್ನೋ ಆ ಪುದೀನ, ಒಂಚೂರು ಕರ್ಬೇವು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಯಾಕಂತಂದ್ರೆ ಇದು ಮಿಕ್ಸಿ ಜಾರ್ಗೆ ಹಾಕಕ್ಕಲ್ವಾ, ಚಿಕ್ಕದಾಗ ಹಾಕೊಳ್ತಾ ಇದ್ದೀನಿ. ಆಮೇಲೆ ಹಸಿ ಕೊಬ್ಬರಿ. ಕೆಲವರೆಲ್ಲ ಬೆಂಡೆಕಾಯಿ ಮಾಡ್ತಾರೆ, ಬಂಕ ಬಂಕ ಇರುತ್ತೆ, ತಿನ್ನಕ್ಕಾಗಲ್ಲ. ಹಂಗಾಗಿ ಇಲ್ಲಿ ಬಂಕ ಹಿಂದೆ ಮಾಡಬೇಕು, ಇದನ್ನ ಚೆನ್ನಾಗಿ ಬರುತ್ತೆ. ಇನ್ನು ತಿನ್ನೋಣ ಅನ್ಸ್ತಾ ಇರುತ್ತೆ. ಇದು ಏನು ನಾವು ಇದು ಮಾಡಿದ್ರೆ ಬೆಂಡೆಕಾಯಿ ಗೊಜ್ಜು ಹೆಂಗಿರುತ್ತೆ ಅಂದ್ರೆ ಇನ್ನು ಸ್ವಲ್ಪ ತಿನ್ನೋಣ ಹಾಕೊಂಡು ಅನ್ಸ್ತಾ ಇರುತ್ತೆ, ಅಷ್ಟ್ ಚೆನ್ನಾಗಿರುತ್ತೆ. ನನ್ಗೆ ಖಾರ ಎಲ್ಲ ಸ್ವಲ್ಪ ಈ ನಡುವೆ ಡೈಜೆಷನ್ ಆಗಲ್ಲ, ಯಾಕಂತಂದ್ರೆ ಹೊಟ್ಟೆ ಉರಿ ಬರುತ್ತೆ. ಹಾಗಾಗಿ ಜಾಸ್ತಿ ಧನ್ಯ ಮತ್ತೆ ಖಾರದ ಪುಡಿ ಅದೆಲ್ಲ ಯೂಸ್ ಮಾಡಲ್ಲ ನಾನು. ಮಾಡಿದ್ರೇನು ಹೊಟ್ಟೆ ಉರಿ ಬರುತ್ತೆ ನನಗೆ. ಹಾಗಿಟ್ಟಿದ್ದೀನಿ. ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ನಾನು. ಯಾರೆಲ್ಲ ವಿಡಿಯೋಸ್ ನೋಡ್ತಿದ್ದೀರೋ ತುಂಬಾ ಖುಷಿ ಆಗ್ತಿದೆ. ನೀವು ಕೊಟ್ಟಿರೋ ಅಂತಹ ಇದಾಗಿರ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಫೇಸ್ಬುಕ್ ಅಲ್ಲಿ ನನ್ನನ್ನ ನೀವು ಇಷ್ಟಪಟ್ಟು ಫಾಲೋ ಮಾಡಿರೋದಾಗಿರ್ಬೋದು, ತುಂಬಾ ಖುಷಿ ಆಗ್ತಿದೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ಮತ್ತೆ ಏನಂತಂದ್ರೆ ನಿಮ್ಗೆ ಎಣ್ಣೆ ಕೂದಲು ಉದುರುತ್ತಲ್ಲ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ತೀನಿ ನೋಡಿ. ಹೇರ್ ಕಟ್ ಮಾಡಿಸ್ಬಿಟ್ಟೆ ನಾನು ನಿನ್ನೆ. ಆ ನಮ್ಮ ಆಂಟಿ ಇದ್ರು, ಸೊ ಅವ್ರ ಜೊತೆಲಿ ಹೋಗಿ ಒಂಚೂರು ಕಟ್ ಮಾಡಿದ್ದೀನಿ. ಅದು ಶೇಪ್ ಬಂದಿಲ್ಲ, ಸುಮ್ಮನೆ ಅಂತ ಕಟ್ ಮಾಡಿಸಿರೋದು ನಾನು. ಆಮೇಲೆ ಇಲ್ಲಿ ಏನು ಅಂತಂದ್ರೆ ಇದು ಕ್ಯಾಮ್ರಾ ಇಡುವಾಗ ಏನಾದರೂ ಬಿದ್ದೋಗ್ಬಿಟ್ಟದು ಎಣ್ಣೆ ಒಳಗಡೆ ಫೋನು ಅಂತ. ಸದ್ಯಕ್ಕಿಂತ ನನಗಂತ ಉಳ್ದಿರೋದು ಈ ಫೋನ್ ಒಂದೇ ನನಗೆ. ಹಂಗಾಗಿ ಇಲ್ಲಿ ಹಿಡ್ಕೊಳ್ಳೋಕ್ಕೆ ಯುವಿಕಾ ಇಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅವಳು. ಈಗ ನಾನು ಏನು ಮಾಡ್ತಿದ್ದೇನೆ ಅಂದರೆ, ನೋಡಿ ನಾನು ಆವಾಗಲೇ ಏನು ಇಟ್ಟಿದ್ನೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಬಾಂಡಿಯಲ್ಲಿ ಕರ್ದಿರೋ ಅಂಥದನ್ನೆಲ್ಲ ಎತ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಓಕೆ, ಈಗ ಇದು ಏನಿದೆ ಬೆಂಡೆಕಾಯಿ ಓಕೆ, ಆಲ್ಮೋಸ್ಟ್ ಎಲ್ಲ ಬೆಂಡೆಕಾಯಿನ ಎಣ್ಣೆಯಲ್ಲೇ ಬಾಡಿಸ್ಕೊಳ್ಳಿ. ಇದ್ರಲ್ಲಿ ಏನ್ ಬಂಕ ಇದೆ ಇದೆಲ್ಲ ಹೋಗೋ ತನಕ ಬಾಡಿಸ್ಕೊಳ್ಳಿ. ಏನಿದೆಯೋ ಶುಂಠಿ, ಬೆಳ್ಳುಳ್ಳಿ, ಕೊತ್ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಆಮೇಲೆ ಕೊಬ್ಬರಿ, ಚಕ್ಕೆ ಲವಂಗ, ಇದನ್ನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ. Flash always on. Okay, ಆಮೇಲೆ ಇಲ್ಲಿ ಇದಿಟ್ಟಿದ್ದೀನಿ, ಇದು ವೇಸ್ಟ್ ಆಗಿಬಿಟ್ಟಿದೆ, ಯೂಸ್ ಮಾಡೋಕ್ಕಾಗಲ್ಲ. ನಾನು ಒಂದು ಹೇಳಬೇಕು ಅಂತ ಅದನ್ನ ಲಾಸ್ಟಲ್ಲಿ ಹೇಳ್ತೀನಿ. ಬಟ್ ಈಗ ನಾನು ಬೆಂಡೆಕಾಯಿ ಯಾವ ಥರ ಎಣ್ಣೆಯಲ್ಲೇ ಡ್ರೈ ಮಾಡ್ಕೊಂಡಿದ್ದೀನಿ ತೋರಿಸ್ತೀನಿ. ಅದೇ ಥರನೇ ಬಂಕ ಕಟ್ಟೋದಿಲ್ಲ, ಆ ಥರ ಮಾಡ್ಕೊಂಡ್ರೆ ಆರಾಮಾಗಿ ನ್ಯಾಚುರಲ್ ಆಗಿರುತ್ತೆ, ತಿನ್ಬೋದು. ಇನ್ನು ತಿನ್ನೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸಾಂಬಾರ್ ಥರ ಮಾಡಿದ್ರು ಓಕೆ, ಗೊಜ್ಜು ಥರ ಆದ್ರೂ ಮಾಡಿದ್ರು ಓಕೆ. ಜಾಸ್ತಿ ನೀರಟ್ಟಿ ಸ್ವಲ್ಪ ದ ಧನಿಯಾ ಪುಡಿ ಹಾಕಿದ್ರೆ ಅದು ಸಾಂಬಾರ್ ಥರನೂ ಆಗುತ್ತೆ, ಇಲ್ಲ ಅದನ್ನ ಗಟ್ಟಿಯಾಗಿ ಮಾಡಿದ್ರೆ ಅದು ಗೊಜ್ಜು ಥರನೂ ಆಗುತ್ತೆ. ಥರ ಎಣ್ಣೆಯಲ್ಲೇ ಇದು ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಒಂಚೂರು ಬಂಕ ಇಲ್ಲ, ಬರೀ ಎಣ್ಣೆಯಲ್ಲೇ. ಇದು ಅಷ್ಟೊಂದು ನೋಡೋದಕ್ಕೆ ಅಷ್ಟೊಂದು ಬೆಂಡೆಕಾಯಿ ತರ ಕಾಣಿಸ್ತು. ನಾಲ್ಕು ಜನಕ್ಕೆ ಇದು ಸಾಕಾಗೋದೇ ಇಲ್ಲ, ಇಬ್ಬರಿಗಾಗುತ್ತೆ ಅಷ್ಟೇ. ಹಂಗಾಗಿ ನೋಡಿ ಬಂಕ ಕಟ್ಟಲ್ಲ, ಈ ತರ ಇದ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈ ಒಂದು ಪೇಸ್ಟ್ ಏನ್ ಮಾಡ್ಕೊಂಡಿದೀನೋ ಇದು ಹಂಗಂಗೆ ಇದೋಗ್ಬಿಟ್ಟಿದೆ, ಅದನ್ನೆಲ್ಲ ತೆಗೆದ್ಬಿಡ್ತೀನಿ ನಾನು. ಆ ಇದು ಬಂದು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಮತ್ತೆ ಕೊಬ್ಬರಿ, ಚಕ್ಕೆ ಲವಂಗ ಎಲ್ಲ ಎಣ್ಣೆಯಲ್ಲಿ ಬಾಡಿಸಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಇಷ್ಟನ್ನು ಆ್ಯಡ್ ಮಾಡ್ತೀನಿ ನಾನು, ಇವು ಬಿಡೋದಿಲ್ಲ. ಯಾಕಂತಂದ್ರೆ ಇದು ಈಗೇನಾಗುತ್ತೆ ಪಾಯ್ಸನ್ ತರ ಆಗ್ಬಿಡುತ್ತೆ, ತುಂಬಾ ದಿನ ಏನಾದ್ರು ಇಟ್ಬಿಟ್ರೆ ತಿನ್ನಕ್ಕಾಗೋದಿಲ್ಲ ಇವೆಲ್ಲ. ಈರುಳ್ಳಿ, ಚಕ್ಕೆ ಲವಂಗ ಎಲ್ಲ ಹಾಕಿದೀವಿ, ಕೆಡಲ್ಲ, ಬಟ್ ಎರಡು ದಿನ ಇಡ್ಬೋದು, ಬಟ್ ಬೇಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದೇ ಸರಿ ಮಿಕ್ಸ್ ಮಾಡಿ ಇದು ಮಾಡ್ತೀನಿ. ನೆಕ್ಸ್ಟ್ ಬಂದು ಒಂದೇನೋ ಹೇಳಬೇಕು ಅನ್ಕೊಂಡಿದ್ನಲ್ವಾ ನಿಮಗೆ. ಸೊ ಗ್ಯಾಸ್ ಸ್ವಲ್ಪ ಆಫ್ ಮಾಡ್ತೀನಿ, ಕೆಲಸ ಜಾಸ್ತಿ ಇದೆ ಇವತ್ತು ನನಗೆ. ಶಿವನ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು ನಮ್ಮೂರಲ್ಲೇ.
ಇದು ಏನೋ ಹೇಳೋಣ ಅಂದ್ಕೊಂಡೆ. ಸೊ ಹ್ಞೂ ಈ ಗಂಡು ಮಕ್ಕಳು ಏನು ಮಾಡ್ತಾರೆ, ಹಾರ್ಮೋನ್ಸು ಗಂಡು ಮಕ್ಕಳಲ್ಲಿ ಹೆಣ್ಮಕ್ಳಲ್ಲಿ ಹೆಂಗೆ ಚೇಂಜ್ ಆಗುತ್ತೋ ಹಂಗೆ ಅವರಲ್ಲೂ ಚೇಂಜಸ್ ಇರುತ್ತೆ. ಸೊ ಅದು ಯಾಕೆ ಆ ಥರ ಆಗುತ್ತೆ ಅಂತಂದರೆ, ನನ್ನ ಕೇಳಿರೋ ಪ್ರಕಾರ ನಮ್ಮ ಒಂದು ಕೋಚ್ ಇವತ್ತು ಹೇಳಿದ್ರು, ಅವ್ರು ಹೆಚ್ಚಾಗಿ ಆಲ್ಕೋಹಾಲ್ ಕಂಟೆಂಟ್ ಏನಿರುತ್ತೋ ಅದು ಅವ್ರ ಬಾಡಿಯಲ್ಲಿ ಇದ್ದಾಗ, ಸಿಗರೇಟ್ ಸೇವನೆ ಮಾಡಿದಾಗ, ಆಮೇಲೆ ಇದು ಟೀ ಕಾಫಿ ಹೆಚ್ಚಾಗಿ, ಮತ್ತು ಇನ್ನೂ ಏನಾದರೂ ದುಶ್ ದುಶ್ಚಟಗಳು ಏನಾದರೂ ಇದ್ದರೆ, ಈ ಅವರೇನು ಸೊಪ್ಪು ತಿಂತಾರಲ್ವ, ಬಂಗಿ ಸೊಪ್ಪು ಮತ್ತು ಯೋಗೆ ಸೊಪ್ಪು, ಆ ಥರ ಇರೋರಿಗೆ ಈ ಥರ ಒಂದು ಇರುತ್ತೆ, ಒಂದು ಏನೋ ಒಂಥರ ಹಾರ್ಮೋನ್ಸ್ಗಳೆಲ್ಲ ಅವರಲ್ಲೇ ಚೇಂಜಸ್ ಆಗುತ್ತೆ ಅಂತ ನಾನು ಇವತ್ತು ಕೇಳಿದ್ದೆ. ತುಂಬ ನಿದ್ದೆ ಕೆಟ್ಟರೆ ಗಂಡು ಮಕ್ಕಳು ತುಂಬ ಆಯುಸ್ ಕಮ್ಮಿ ಆಗುತ್ತೆ, ಮತ್ತು ಅವರು ಆರೋಗ್ಯನೂ ಅಷ್ಟೇ ಕೆಡುತ್ತೆ. ನಿದ್ದೆ ಮಾಡೋದು ಕಮ್ಮಿ ಮಾ ಆಗ್ತಾ ಹೋಗ್ತಿದ್ರೆ ಇದು ನಮ್ಮ ಹಾರ್ಮೋನ್ಸಲ್ಲಿ ಚೇಂಜಸ್ ಆಗುತ್ತೆ ಗಂಡು. ಮತ್ತು ಅವಾಗ ಡಿಪ್ರೆಷನ್ಗೆ ಹೋಗೋದು, ಮತ್ತು ಅವ್ರ ಬಾಡಿ ಫ್ಯಾಟ್ ಏನಂದರೆ ಟ್ವೆಂಟಿ ಅಷ್ಟೇ ಇರಬೇಕು ಗಂಡು ಮಕ್ಕಳಿಗೆ, ಬರೀ ಈ ಥರ ಇರುತ್ತೆ ಅವ್ರದ್ದು ಒಂದು ಗಂಡು ಮಕ್ಕಳಿಗೆ. ಬಟ್ ಹೆಣ್ಮಕ್ಳಿಗೆ ಹಂಗಲ್ಲ. ಹೆಣ್ಮಕ್ಳು ಹೆಂಗಂತಂದರೆ ಒಂದು ತಿಂಗಳಲ್ಲಿ ನಾಲ್ಕು ಥರ ಅವತಾರಗಳು ತಾಳ್ತಾರೆ ಅವರು. ಬಟ್ ಅದು ನಾನು ಮಾಡಿದ್ದೀನಿ. ನಾನು ಹೆಣ್ಣಾಗಿ ಅದ್ರ ಬಗ್ಗೆ ಯಾಕೆ ಏನು ಅಂತ ತಿಳಿಸ್ಕೊಡ್ತೀನಿ ಅಂತಂದರೆ, ಅದು ಕೆಲವೊಂದು ಹೆಣ್ಮಕ್ಳಿಗೆ ತುಂಬ ಮುಗ್ಧತೆ ಆಗಿದ್ದೋಗ್ಬಿಡ್ತಾರೆ, ಏನೋ ಆಗಿದೆ ನಮಗೆ, ಏನೋ ಆಗಿದೆ ಅಂತ. ಬಟ್ ಏನೋ ಆಗಿರಲ್ಲ. ಇದು ನಾನು ಇದ್ರ ಬಗ್ಗೆ ತಿಳ್ಕೊಂಡೆ ಇವತ್ತು. ಇದು ಏನು ನಮ್ಮಲ್ಲಿ ಈಗ ವರ್ಷಕ್ಕೆ ಮೂರು ಕಾಲ ಬರುತ್ತೆ, ಚಳಿಗಾಲ, ಬೇಸಿಗೆಗಾಲ, ಮತ್ತು ಮಳೆಗಾಲ, ಇಷ್ಟು ಬರುತ್ತೆ. ಸೊ ನಮ್ಗೆ ನಮ್ಮ ಹೆಣ್ಮಕ್ಳು ತಿಂಗಳಲ್ಲೇ ನಾಲ್ಕು ಅವತಾರಗಳು ತಾಳ್ತಾರೆ. ಒಂದು ಏನು ಅಂತಂದರೆ ತುಂಬ ಏನು ಗಂಡಸನ್ನ ದೂರ ತಳ್ಳೋದು, ಮತ್ತು ಯಾರೋ ಬಂದರು ಅದರಿಂದ ಇದು ಇದು ಬೇರೆ ಇನ್ಸ್ಟಾದಲ್ಲಿ ಬೇರೆ ಮೆಸೇಜಸ್ ಬರ್ತಾನೆ ಇರುತ್ತೆ ನನಗೆ. ಇದು ಏನಂತಂದರೆ ಒಂದು ವಾರ ಇದ್ದಂಗೆ ಇರಲ್ಲ ಹೆಣ್ಮಕ್ಳು. ಮೆನ್ಸ್ಟ್ರಲ್ ಫೇಸ್ ಅಂತ ಏನೋ ಹೇಳಿದ್ರು ಅವರು. ಅದು ಗಂಡಸರು ನೋಡಿದ್ರೆ ಆಗೋದಿಲ್ಲ. ಸೊ ಹದಿನೈದು ದಿನ ಅವರನ್ನು ಒಂಥರ ಅವಾಯ್ಡ್ ಮಾಡೋದು, ಅವರ ಜೊತೇಲಿ ನಾವು <clears throat> ದೇಹ ಸುಖ ಬಯಸದೇ ಇರೋದು, ನಮಗಿಷ್ಟನೇ ಆಗೋದಿಲ್ಲ, ಆ ಥರ ಆಗೋದು ಬಂದು ಮೆನ್ಸುರಲ್ ಫೀಸ್ ಅಂತ ಏನು ಫೇಸ್ ಅಂತ ಏನೋ ಕರೀತಾರೆ. ಬಟ್ ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ.
ಓಕೆ, ಪೊಲೀಸ ಫೇಸ್ ಅಂತ ಏನೋ ಇರುತ್ತೆ. ಅದು ಬಂದು ಏಳು ದಿನದಿಂದ ಹದಿನಾಲ್ಕು ದಿನಗಳಿರುತ್ತೆ. ಅದರಲ್ಲಿ ಏನು ಅಂತಂದರೆ ಒಂಥರ ಸೃಜನಶೀಲತೆ, ಅಂದರೆ ಅದನ್ನೇನು ಅಂತಾರೆ, ಕ್ರಿಯೇಟಿವ್, ಇಂಗ್ಲೀಷಲ್ಲಿ ಕ್ರಿಯೇಟಿವಿಟಿ ಆರ್ಗನೈಸೇಷನ್ ಏನೋ ಅಂತಾರೆ, ಬಟ್ ಅಷ್ಟೊಂದು ಗೊತ್ತಿಲ್ಲ ನನಗೆ. ಅದು ಹದಿನೇಳು ದಿನದಿಂದ ಹದಿನಾಲ್ಕು ದಿನದ ತನಕ ಇರುತ್ತೆ. ಆಮೇಲೆ ಇದ್ರ ಮಧ್ಯೆ ಬರುತ್ತಲ್ವ ನಮ್ಮ ಹ್ಯಾಪಿ ಮೂಡು, ನಮ್ಮನ್ನು ನಾವೇ ಚೇಂಜ್ ಮಾಡ್ಕೊಳ್ಳೋದು, ನಮ್ಮನ್ನು ನಮ್ಮೊಂದು ಕೆಲಸಗಳಲ್ಲಿ ನಾವು ತೊಡಗಿಸ್ಕೊಳ್ಳೋದು, ಮತ್ತು ಪ್ರೀ ಫ್ರೀ ಆಗಿರೋದು, ಮತ್ತು ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕನ್ಸೋದು, ಆವಾಗ ಗಂಡಿನ ಜೊತೇಲಿ ತುಂಬ ಪ್ರೀತಿ ಕೊಡೋದು ಗಂಡನಿಗೆ, ನಮ್ಮ ಲೈಫ್ ಪಾರ್ಟ್ನರ್ ಏನಿರ್ತಾರೋ ಅವ್ರಿಗೆ ತುಂಬ ಹತ್ತಿರ ಸೆಳೆಯುವಂಥದ್ದು, ಅದನ್ನು ಮೂರನೇ ಅವತಾರ ಅಂತ ಕರೀತಾರೆ. ನಾಲ್ಕನೇದು ಬಂದು ನಂತರ ಅಂಡೋತ್ಪತ್ತಿ ಅಂತ ಬರುತ್ತೆ. ಅಂಡೋತ್ಪತ್ತಿಯಲ್ಲಿ ಇದು ಹದಿನಾಲ್ಕು ದಿನದಿಂದ ಇಪ್ಪತ್ತೊಂದು ದಿನಗಳ ನಡುವೆ ನಮ್ಮ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಏನು ಈ ಒಂದು ಪೀರಿಯಡ್ ಟೈಮಲ್ಲಿ ಅದನ್ನು ಆಗ ಏನು ಅಂತಂದರೆ ತುಂಬ ನೋಡಿ ಹದ್ ಐದು ದಿನಗಳ ಮುನ್ ಹಿಂದೆಯೇ ನಮ್ಮ ಪೀರಿಯಡ್ ಹತ್ರ ಇದ್ದಾಗ ನಮ್ಮ ಸಹಪಾಠಿಗಳೇನಿದ್ದಾರೆ ಅವ್ರ ಜೊತೆ ನಾವು ಜಗಳ ಮಾಡ್ತಾ ಇರ್ತೀವಿ. ಮತ್ತು ನಾವು ಬಿಹೇವಿಯರೇ ನಮ್ಮ ಬಿಹೇವಿಯರ್ ಚೇಂಜ್ ಮಾಡಿಬಿಟ್ಟಿರ್ತೀವಿ. ನಾವು ಹೆಂಗೆ ಏನು ಮಾಡಬೇಕು ಅನ್ನೋದೇ ನಾವು ಇದು ಮಾಡೋಕ್ಕೆ ಹೋಗೋದಿಲ್ಲ. ಈ ಬೇಡದೇ ಇರೋಂಥ ಕೆ ನೆಗೆಟಿವ್ ಥಾಟು ಎಲ್ಲ ಬಂದು ನಮ್ಮ ತಲೇಲಿ ಕೂತ್ಕೊಳ್ಳುತ್ತೆ. ಅದನ್ನು ಏನು ಮಾಡಿದ್ರೂ ನಾವು ತೆಗೆದು ಬಿಸಾಕೋಕ್ಕಾಗಲ್ಲ. ಅದು ಒಂದು ದಿನ ಕೂತ್ಕೊಂಡ್ರೆ ಪ್ರತಿದಿನ ಅದರ ಬಗ್ಗೆನೇ ಕೆಟ್ಟದಾಗುತ್ತೆ ನಮಗೆ, ಕೆಟ್ಟದಾಗುತ್ತೆ ನಮಗೆ ಅಂತ ಯೋಚನೆ ಮಾಡ್ತಾರೆ. ಬೇಡದೇ ಇರೋ ವಿಷಯಗಳೆಲ್ಲ ನಮ್ಮ ತಲೇಲಿ ಇಲ್ಲಿ ಕೂತ್ ಕೂತ್ಕೊಬಿಟ್ಟಿರುತ್ತೆ. ಅದು ನೀನು ಹೆಂಗೆ ಕಿತ್ತು ಬಿಸಾಡು, ಅದು ಕಿತ್ತು ಅದು ಹೋಗಲ್ಲ. ಅದರಿಂದ ಸೂಸೈಡ್ ಅಟೆಂಡ್ ಮಾಡ್ಕೊಳ್ಳೋ ಅಂಥ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ತಿಳ್ಕೋಬೇಕು. ಅದಕ್ಕೆ ಏನಂತಂದರೆ ನಮ್ಮಲ್ಲೇ ಊಟದಲ್ಲಿ ನಾವು ಚೇಂಜಸ್ ಮಾಡ್ಕೋಬೇಕು. ಹಾಗಂತ ನಾವು ಊಟದಲ್ಲಿ ಚೇಂಜಸ್ ಮಾಡ್ಕೋಬೇಕಂದ್ರೆ ಹೇಗೆ ಮೇಡಮ್ ಏನು ಅಂತಂದರೆ, ನೋಡಿ ನಮ್ಮ ಆವಾಗ ಈ ಹಿಂದಿನ ಕಾಲದಲ್ಲಿ ಏನಾದರೂ ಹೆಣ್ಮಕ್ಳು ಮೆಚೂರ್ಡ್ ಆದರೆ ಮತ್ತು ಪೀರಿಯಡ್ ಆದರೆ ಆವಾಗೆಲ್ಲ ಚೆನ್ನಾಗಿ ಬ್ಲೀಡಿಂಗ್ ಹೋಗ್ತಿತ್ತು. ಈಗ ಹಾಗಿಲ್ಲ ಹೆಣ್ಮಕ್ಳಿಗೆ. ಯಾಕಂತಂದರೆ ಈ ಚೇಂಜಸ್ಸೇ ಅವರು ಒಬ್ಬರೇ ಒಂಟಿಯಾಗಿರೋದಕ್ಕೆ ಇಷ್ಟಪಡ್ತಾರೆ. ಮತ್ತು ಥೈರಾಯ್ಡ್ ನನಗೂ ಇದೆ ನೋಡಿ, ನೀವು ನೋಡ್ಬೋದು. ಥೈರಾಯ್ಡ್ ಇದರಿಂದನೇ ದಪ್ಪ ಆಗಿರೋದು ನಾನು. ಆಮೇಲೆ ಇದು ತುಂಬ ಬ್ಲೀಡಿಂಗ್ ಹೋಗದೆ ಇರೋವಂಥ ಸಮಸ್ಯೆಗಳಾಗಿರ್ಬೋದು. ಕೆಲವ್ರಿಗೆಲ್ಲ ನಾನು ಆಲ್ಮೋಸ್ಟ್ ಎಲ್ಲರದ್ದು ವಿಚಾರಿಸಿ ನೋಡಿದಾಗ ಎಲ್ಲ ಟೂ ಡೇಸು ಒನ್ ಡೇ ಮದುವೆ ಆಗದಿರೋ ಹೆಣ್ಮಕ್ಳಲ್ಲೂ ಇದು ಸರ್ವೇ ಸಾಮಾನ್ಯವಾಗಿ ಕಾಣ್ತಾ ಇದೆ ಈಗಿಂದ ಜನ್ರೇಷನಲ್ಲಿ. ಥೈರಾಯ್ಡು ಮತ್ತು ಈ ಒಂದು P C O D problem ಅಂದರೆ ಕಾಮನ್ ಆಗಿಬಿಟ್ಟಿದೆ ಎಲ್ಲರಿಗೂ. ಮತ್ತು ಇನ್ನೊಂದು ಏನು ಅಂತಂದರೆ, ಇದು ಇಂಡಿಯಾ ಬಂದು ಎಲ್ಲೋ ಕೇಳಿದೆ ನಾನು, ಡಯಾಬಿಟಿಕ್ ಕಂಟ್ರಿ ಅಂತ ಹೆಸರು ಕೊಟ್ಟಿದ್ದಾರೆ ನಮ್ಮ ಇಂಡಿಯಾಗೆ. ಸೊ ಆದಷ್ಟು ನಮ್ಮ ಒಂದು ಊಟದಲ್ಲಿ ನಾವು ಚೇಂಜ್ ಆಗಬೇಕು. ಅವ ಸಾರಿ, ಟಾಪಿಕ್ ಏನು ಅಂತಂದರೆ, ಅವಾಗ ಏನಾದರೂ ಮೆಚೂರ್ಡ್ ಆದರೆ ಮೆಂತೆ ಮುದ್ದೆ ತುಪ್ಪನ ಕೊಡ್ತಿದ್ರು ಮತ್ತು ಬೆಲ್ಲ ಕೊಡ್ತಿದ್ರು ಹೆಣ್ಮಕ್ಳಿಗೆ. ಮತ್ತು ನಮ್ಮ ನಡು ಬಿಗಿಯಾಗಿರಲಿ ಅಂದ್ಬಿಟ್ಟು ಅದನ್ನು ಇದು ಮಾಡ್ತಿದ್ರು, ನಡು ಬಿಗಿಯಾಗಿರಲಿ. ಸೊ ಯಾಕಂತಂದರೆ ಬ್ಲೀಡಿಂಗ್ ಹೋಗಿ ಹೋಗಿ ಏನಾಗ್ತದೆ, ಅದೇ ಅವ್ರು ಕರೆಕ್ಟ್ ಏಜಲ್ಲಿ ಆಗ್ತಿದ್ರು. ಇವಾಗ ಹಾಗಿಲ್ಲ, ನಾಲ್ಕನೇ ಕ್ಲಾಸ್ಗೆ ಮತ್ತು ಫಿಫ್ತ್ಗೆ ಸಿಕ್ಸ್ತ್ಗೆ ಆ ಥರ ಪೀರಿಯಡ್ ಆಗಿಬಿಡೋದು, ಮಕ್ಕಳು ಹೆಣ್ಮಕ್ಳು ಮೆಚೂರ್ಡ್ ಆಗಿಬಿಡೋದು, ಅವ್ರಿಗೇನು ಗೊತ್ತಿಲ್ಲದೆ ಏಜಲ್ಲೇ ಆಗೋದು. ಅವ್ರಿಗೇನಾಗುತ್ತೆ, ಒಂದು ಒಂದು ಹೆಣ್ಮಕ್ಳು ಪ್ರಾಬ್ಲಮ್ಸ್ ಏನು ಅಂತಂದರೆ, ಒಂದು ತಿಂಗಳಲ್ಲಿ ಮುಟ್ಟಾದರೆ ಮತ್ತು ಆರು ತಿಂಗಳೇ ಗ್ಯಾಪ್ ಇರುತ್ತೆ ಕೆಲವ್ರಿಗೆಲ್ಲ. ನನಗೂ ಹಂಗೆ, ನನಗೆ ತುಂಬ ಚಿಕ್ಕ ಏಜ್ಗೆ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಆದರೆ ಓಕೆ, ಪರವಾಗಿಲ್ಲ, ಏಯ್ತ್ ಸ್ಟ್ಯಾಂಡರ್ಡ್ ಅಂದರೆ ಓಕೆ. ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಆದ್ರೂ ನಾನು ನನಗೆ ನಾಲ್ಕು ತಿಂಗಳಾದ್ರೂ ಮಂತ್ಲಿ ಪ್ರಾಬ್ಲಮ್ ಇತ್ತು, ನನಗೆ ಆಗ್ತಾನೇ ಇದ್ದಿಲ್ಲ. ಈಗಂತೂ ಮಕ್ಕಳಾದ್ಮೇಲೆ ಅಂತೂ ಉರುವೇ ಇಲ್ಲ ನನಗೆ ಆ ಥರ. ಈಗೀಗ ಅದು ಚೇಂಜಸ್ ಆಗ್ತಾ ಇದೆ ನನಗೆ. ಹಂಗಾಗಿ ಏನಾದರೂ ಬೇಕಂತಂದರೆ ಕೆಳಗಡೆ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆನೂ ನಾನು ಮಾತಾಡ್ತೀನಿ. ನನ್ನ ಆಲ್ಮೋಸ್ಟ್ ಫ್ರೆಂಡ್ಸ್ ಎಲ್ಲ ನೋಡೋದಕ್ಕೂ ಈ ವಿಡಿಯೋಸ್ ಮಾಡಾಕು, ಅದು ಹಾಕು ಇದು ಹಾಕು ಅನ್ನೋದಕ್ಕೇ ಅವ್ರಿಗೂ ಸ್ವಲ್ಪ ನಾನು ಹೆಲ್ತ್ ಇದ್ರ ಬಗ್ಗೆ ಕೋಚ್ ಕ್ಲಾಸೆಲ್ಲ ಕೇಳೋದ್ರಿಂದ ಅವರು ಹೇಳ್ತಾ ಇರ್ತಾರೆ ಅದ್ರ ಬಗ್ಗೆ ಹೇಳು ಹೇಳು ಅಂತ. ಅದರಿಂದ ನಾನು ಅದನ್ನು ಇದು ಮಾಡ್ತೀನಿ. ಈ ಒಂದು ಬೆಂಡೆಕಾಯಿ ಗೊಜ್ಜು ಅಂದರೆ ಅದ್ರ ಬಗ್ಗೆನೇ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಒಂದೊಂದು ಒಳ್ಳೆ ಒಳ್ಳೆ ವಿಚಾರಗಳನ್ನು ನಾನು ಹೇಳ್ಬೇಕು ನನ್ನ ಫಾಲೋವರ್ಸ್ ಏನಿದ್ದಾರೆ ಅವ್ರಿಗೆ. ಆಮೇಲೆ ನೆಕ್ಸ್ಟ್ ಈಗ ಹೋಗೋಣ ಅಡುಗೆ ಮನೆ ಕಡೆ. ತುಂಬ ಕೆಲಸ ಇದೆ ಇವತ್ತು ನನಗೆ. ಇನ್ನೂ ಸ್ನಾನ ಮಾಡಿಸಿಲ್ಲ, ಈ ಏರ್ ಏನು ಕಟ್ ಮಾಡಿಸಿನದೆಲ್ಲ ಸಮ ಬರಬೇಕು. ಮತ್ತು ಈ ಕೂದಲು ತುಂಬ ಉದುರೋದಕ್ಕೆ, ಏರ್ ಫಾಲ್ ಆಗೋದಕ್ಕೆ ಅಂತೂ ಅದಕ್ಕೊಂದು ಎಣ್ಣೆ ಮಾಡ್ತೀನಿ, ಅದನ್ನು ತೋರಿಸ್ತೀನಿ. ಬೇಗ ಬೇಗ ಬೆಳೆಯುವಂಥದ್ದು ನಮ್ಮ ಆಂಟಿ ಹೇಳಿ ಹೇಳಿದ್ದಾರೆ, ಅದನ್ನು ಕೇಳ್ಬಿಟ್ಟು ಬಂದು ನಾಳೆನೇ ಸ್ಟಾರ್ಟ್ ಮಾಡೋಣ ಅಂತ.
ಬೆಂಡೆಕಾಯಿ ಅದು ಬಂದು ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ. ಒಂದ್ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ.
ಟೇಸ್ಟು ಸಖತ್ತಾಗಿದೆ ನೋಡಿದೆ. ಬಟ್ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
And thank you. ನಿಮ್ಮ ಹೆಲ್ತ್ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಒಂದು ಜೀವನದಲ್ಲಿ ಏನು ಅಚೀವ್ ಮಾಡ್ಬೇಕಂತ ಇದ್ದೀರೋ ಅದ್ರ ಬಗ್ಗೆ ಯೋಚನೆ ಮಾಡಿ. ಬೇಡದೇ ಇರುವಂತಹ ನೆಗೆಟಿವ್ ಥಾಟನ್ನ ಥಾಟನ್ನ ನಮ್ಮ ಮೈಂಡಿಂದ ತೆಗ್ದಾಕಿ ಪಾಸಿಟಿವ್ ಆಗಿರಿ. ಆ, ಯಾರೇ ಎಷ್ಟೇ ಕುಗ್ಗಿಸ್ಬೇಕು ಅಂತ ನಿಮ್ಮನ್ನ ಪ್ರಯತ್ನ ಪಟ್ರೇನು ನೀವು ಸ್ಟ್ರಾಂಗ್ ಆಗಿರಿ. ಈಗ ಹೇಳ್ತಾ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. Thank you.